ನಾವೆಲ್ಲ ಒಂದು, ನಾವೆಲ್ಲ ಒಂದು, ಬೇಕೇ ಬೇಕು.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಪಾಕಿಸ್ತಾನ ಮತ್ತು ಭಾರತ ದೇಶದ ಜಮ್ಮೂರವರೇ ಆದಂಥ ಕಾಶ್ಮೀರದ ಉಗ್ರಗಾಮಿಗಳು ಇಬ್ಬರು ಸೇರಿ ಭಯೋತ್ಪಾದಕರು ಹಿಂದೂ ಪ್ರವಾಸಿಗಳನ್ನ ಪಹಲ್ಗಾಮ್ನಲ್ಲಿ ಹುಡುಕಿ ಅವ್ರನ್ನ ಗುರುತಿಸಿ ಯಾವುದೇ ಒಂದು ಶಸ್ತ್ರಾಸ್ತ್ರ ಇಲ್ಲದೇ ಇದ್ದಂಥ ಒಂದು ಇನ್ನೋಸೆಂಟ್ ಸಿವಿಲಿಯನ್ಸ್ ಅಂತ ಏನು ಹೇಳ್ತೀವಿ ಅವ್ರನ್ನ ಮೇಲೆ ದಾಳಿ ಮಾಡಿ ಹಿಂದೂಗಳ ಅಂತೇಳಿ ಖಾತ್ರಿ ಮಾಡಿಕೊಂಡು ಅವ್ರ ಮೇಲೆ ರಣಹೇಡಿಗಳ ಥರ ಬಂದು ದಾಳಿ ಮಾಡಿ ಅವ್ರನ್ನ ಕೊಂದು ಅಲ್ಲಿ ಒಬ್ಳು ಮಹಿಳೆಗೆ ಹೇಳ್ತಾರೆ, ಹೋಗಿ ಇದನ್ನ ಮೋದಿಗೆ ಹೇಳು ಅಂತೇಳಿ ಹೇಳ್ಬಿಟ್ಟು ಹೋಗ್ತಾರೆ. ಇಂಥ ರಣಹೇಡಿಗಳನ್ನ ಮೊದಲನೇ ಐದು ವರ್ಷಗಳ ಹಿಂದೆ ಇದೇ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದಲ್ಲಿ ಭಾರತ ಸೇನೆಯವರು ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರಗಾಮಿಗಳನ್ನ ಮಟ್ಟ ಹಾಕೋದನ್ನ ಒಂದು ಬಾರಿ ತೋರಿಸಿದ್ದಾರೆ. ಮತ್ತೊಂದು ಬಾರಿ ಅದನ್ನ ಖಂಡಿತವಾಗ್ಲೂ ಭಾರತ ದೇಶ ಮಾಡ್ತದೆ ನಮ್ಮ ನರೇಂದ್ರ ಮೋದಿರವರ ನಾಯಕತ್ವದಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಹಿಂದೂ ಜಾಗರಣ ವೇದಿಕೆ, ಬಜರಂಗ್ ದಳ ಮತ್ತು ವಿವಿಧ ಹಿಂದೂ ಸಂಘಟನೆಗಳು ಮಂಡ್ಯದಲ್ಲಿ ಕರೆ ಕೊಟ್ಟು ಸ್ವಯಂ ಪ್ರೇರಿತರಾಗಿ ಸಾವಿರಾರು ಜನ ಹಿಂದೂ ಹಿಂದುತ್ವ ನಮ್ಮ ಕಾರ್ಯಕರ್ತರು ಮತ್ತೆ ಸಾರ್ವಜನಿಕರು ಎಲ್ಲರೂ ಸೇರಿ ಇವತ್ತು ಐತಿಹಾಸಿಕ ಪಂಜಿನ ಮೆರವಣಿಗೆಯನ್ನ ಮಾಡಿ ಆ ಮೃತರ ಆತ್ಮಕ್ಕೆ ಶಾಂತಿ ಕೋರ್ತೀವಿ. ಮತ್ತೆ ಇದೇ ಉಗ್ರಗಾಮಿಗಳಿಗೆ ನಾವು ಇವತ್ತು ಎಚ್ಚರಿಕೆಯನ್ನ ಕೊಡ್ತೀವಿ. ಅವ್ರನ್ನ ಓಲೈಕೆ ಮಾಡುವಂಥವ್ರಿಗೂ ಕೂಡ, ಅವ್ರ ಭಾರತೀಯರೇ ಆಗಲಿ ಪಾಕಿಸ್ತಾನಿಗಳೇ ಆಗಿ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತೀವಿ. ನೀವೆಲ್ಲೇ ಇದ್ರೂ ನಿಮ್ಮನ್ನ ಹುಡುಕಿ ಇದೇ ರೀತಿನಲ್ಲಿ ಮಟ್ಟ ಹಾಕುವಂತ ಕೆಲಸವನ್ನ ನರೇಂದ್ರ ಮೋದಿರವರ ಸರ್ಕಾರ ನಾವು ಮಾಡೇ ಮಾಡ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಹೇಳ್ತೀವಿ.
ದೇಶಕ್ಕೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ನಂತರ ಎರಡು ಸಾವಿರದ ಹದಿನಾಲ್ಕರ ನಂತರ ಭಯೋತ್ಪಾದಕ ಚಟುವಟಿಕೆಗಳಿಗೆ ಕಡಿವಾಣವನ್ನು ಹಾಕಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಒಂದು ಬಲಿಷ್ಠ ರಾಷ್ಟ್ರ ಅನ್ನತಕ್ಕಂಥದ್ದನ್ನ ಸಾಬೀತನ್ನ ಮಾಡಿತ್ತು. ಎರಡ್ ಸಾವಿರದ ಹತ್ತೊಂಬತ್ತು ಆಗಸ್ಟ್ ಐದನೇ ತಾರೀಕು ಜಮ್ಮು ಕಾಶ್ಮೀರಕ್ಕೆ ಒಂದು ಶಾಪವಾಗಿದ್ದಂತ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿ, ಅದು ನಮ್ಮ ಪಕ್ಷದ ಧ್ಯೇಯೋದ್ದೇಶ ಇತ್ತು, ನಮ್ಮ ಪಕ್ಷದ ಚುನಾವಣಾ ಪ್ರಣಯ ಪ್ರಣಾಳಿಕೆಯಲ್ಲಿತ್ತು. ನಾವು ಅದನ್ನ ರದ್ದು ಮಾಡ್ತೀವಿ ನಮ್ಮ ಸರ್ಕಾರ ಬಂದ್ಮೇಲೆ ಅಂತೇಳಿ ರದ್ದನ್ನ ಮಾಡಿ ಜಮ್ಮು ಕಾಶ್ಮೀರಕ್ಕೆ ತನ್ನದಾದಂತಹ ಸ್ವಾಯತ್ತತೆಯನ್ನು ಕೊಟ್ಟ ಮೇಲೆ ಕಾಶ್ಮೀರ ಪುರವಾಸಿನಿ ಅನ್ನತಕ್ಕಂಥ ಏನೋ ಒಂದು ಸತ್ಯ ಇತ್ತು, ಅದನ್ನ ಸಾಬೀತಾಗಿತ್ತು. ಇವತ್ತು ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕ ನಾಲ್ಕು ಜನ ವಿಶೇಷವಾಗಿ ಶ್ರೀನಗರದಲ್ಲಿ ಹಿಂದೂಗಳನ್ನ ಹುಡುಕಿ ಹುಡುಕಿ ದುರ್ದೈವ ಹಿಂದೂಗಳನ್ನ ಗುರುತಿಸಿದವರು ಆ ಅವ್ರು ಹಾಕೊಂಡಿದ್ದಂತ ಪ್ಯಾಂಟ್ ಅನ್ನ ಬಿಚ್ಚಿಸಿ ನೀನು ಹಿಂದೂನ ಮುಸ್ಲಿಂ ಅಂತ ಕನ್ಫರ್ಮ್ ಮಾಡಿ ಅವ್ರ ಎದೆಗೆ ಗುಂಡಿಕ್ಕಿ ಕೊಂಡಂತ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರನ್ನ ಓಲೈಕೆ ಮಾಡ್ಕೊಂಡು ಮಾತಾಡಂತ ರಾಬರ್ಟ್ ವಾದ್ರಾ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಇಪ್ಪತ್ತ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಕಾಶ್ಮೀರದಲ್ಲಿ ಒಂದು ಖಾಸಗಿಯಾಗಿ ಭೇಟಿಯನ್ನ ಕೊಡ್ತಾರೆ. ಅಲ್ಲಿನ ಒಂದು ಕೋಲ್ಡ್ ಡೆಸರ್ಟ್ಗೆ ಭೇಟಿಯನ್ನ ಕೊಡ್ತಾರೆ. ಅಂದ್ರೆ ಕಾಶ್ಮೀರ ಒಂದು ಪ್ರವಾಸಿ ತಾಣವಾಗಿ ಬಂದಿದೆ, ನಾವು ಅಲ್ಲಿಗೆ ಹೋಗ್ತೀವಿ ಅಂತೇಳಿ ಹೋಗಿ ಬಂದಂತ ಸೋನಿಯಾ ಗಾಂಧಿ ಅಳಿಯ ಹೇಳ್ತಾನೆ, ದೇಶದಲ್ಲಿ ಹಿಂದುತ್ವವಾದದ ಪರಿಣಾಮ ಇವತ್ತು ಈ ಭಯೋತ್ಪಾದಕ ಚಟುವಟಿಕೆ ಕಾರಣ ಆಗಿದೆ. ಹಿಂದುತ್ವದ ವಾದವನ್ನ ಬಿಡಬೇಕು ಅನ್ನತಕ್ಕಂಥ ಒಂದು ಭಯೋತ್ಪಾದಕರ ಹೇಳಿಕೆ ಏಜೆಂಟ್ ಆಗಿ ವರ್ತನೆ ಮಾಡಿರ್ತಕ್ಕಂಥ ಸೋನಿಯಾ ಗಾಂಧಿ ಅಳಿಯ ಅವನ ಮೇಲೆ ಮೊದಲು ಕೇಸನ್ನ ದಾಖಲು ಮಾಡಬೇಕಾಗಿದೆ. ಇಂಥ ಭಯೋತ್ಪಾದಕರ ಏಜೆಂಟ್ಗಳಿಂದಲೇ ಇವತ್ತು ದೇಶದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದೆ. ಇವತ್ತು ಈ ಘಟನೆ ನಡೆದ ನಲವತ್ತೆಂಟು ಗಂಟೆಗಳ ಕಳೆದರೂ ಸಹ ಈ ದೇಶದ ಸ್ವಯಂ ಘೋಷಿತ ಬುದ್ಧಿಜೀವಿಗಳಾಗ್ಲಿ, ವಿರೋಧ ಪಕ್ಷದ ರಾಹುಲ್ ಗಾಂಧಿ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಇಂಥ ಘಟನೆಯನ್ನ ಖಂಡಿಸಿಲ್ಲ. ನರೇಂದ್ರ ಮೋದಿ ಅವರು ವಿದೇಶ ಪ್ರವಾಸವನ್ನ ರದ್ದು ಮಾಡಿ ತಕ್ಷಣ ಭಾರತಕ್ಕೆ ಭೇಟಿ ಮಾಡಿ ಐದು ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಂಡು ವಾಟರ್ ವಾರ್ ಅನ್ನ ಡಿಕ್ಲೇರ್ ಮಾಡಿದರೆ, ಏನು ಒಂದು ರಾವಿ ನದಿಯ ಒಪ್ಪಂದ ಇತ್ತು, ಆ ಒಪ್ಪಂದವನ್ನ ರದ್ದು ಮಾಡಿದರೆ, ಮತ್ತೆ ಬಾರ್ಡರ್ಗಳನ್ನ ಕ್ಲೋಸ್ ಮಾಡೋದಕ್ಕೆ ತೀರ್ಮಾನವನ್ನು ಮಾಡಿದರೆ, ಪಾಕಿಸ್ತಾನದಲ್ಲಿರ್ತಕ್ಕಂಥ ನಮ್ಮೆಲ್ಲ ಏನು ರಾಯಭಾರಿ ಕಚೇರಿ ಎಲ್ಲರೂ ವಾಪಸ್ ಕರ್ಸ್ಕೊಳ್ತಾ ಇದ್ದಾರೆ. ಭಾರತ ದೇಶದಲ್ಲಿರ್ತಕ್ಕಂಥ ಪಾಕಿಸ್ತಾನದ ಏಜೆಂಟ್ಗಳು ಪಾಕಿಸ್ತಾನದ ಪ್ರಜೆಗಳನ್ನ ನಲವತ್ತೆಂಟು ಗಂಟೆಗಳಲ್ಲಿ ನೀವು ವಾಪಸ್ ಹೋಗ್ಬೇಕು ಅನ್ನತಕ್ಕಂಥ ಒಂದು ದೃಢ ನಿರ್ಧಾರವನ್ನು ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ಇವತ್ತು ಜಗತ್ತು ಈ ಘಟನೆಯನ್ನ ಖಂಡಿಸ್ತಾ ಇದೆ. ಅಮೆರಿಕ ಖಂಡಿಸಿದೆ, ರಷ್ಯಾ ಖಂಡಿಸಿದೆ, ಇಸ್ರೇಲ್ ಖಂಡಿಸಿದೆ, ಜಗತ್ತಿನ ನಾನಾ ರಾಷ್ಟ್ರಗಳು ಖಂಡಿಸಿದರೆ. ದುರ್ದೈವ ಈ ಘಟನೆಯನ್ನ ಇದುವರೆಗೂ ನಲವತ್ತೆಂಟು ಗಂಟೆಗಳ ಕಾಲ ಆಗಿದೆ. ಇವತ್ತು ರಾಹುಲ್ ಗಾಂಧಿ ಒಬ್ಬ ಅಪೋಸಿಷನ್ ಅಫಿಷಿಯಲ್ ಪ್ರಿನ್ಸಿಪಲ್ ವಿರೋಧ ಪಕ್ಷ ನಾಯಕನ ಈ ಘಟನೆಯನ್ನು ಖಂಡಿಸಿಲ್ಲ. ಭಾರತೀಯ ಜನತಾ ಪಾರ್ಟಿ ಇದನ್ನ ಖಂಡಿಸಿದೆ. ಈ ದೇಶದ ಜನ ಮುಂದಿನ ದಿನಗಳಲ್ಲಿ ಪಾಕಿ ಭಯೋತ್ಪಾದಕ ಏಜೆಂಟರಿಗೆ ಏನ್ ಬುದ್ಧಿ ಕಲಿಸಬೇಕು ಕಲಿಸುತ್ತೆ ಅನ್ನತಕ್ಕಂಥ ಮಾತನ್ನು ಹೇಳಿ ಇವತ್ತು ಮಂಡ್ಯದಲ್ಲಿ ನಡೆದಂತ ಈ ಒಂದು ಬೃಹತ್ ಹೋರಾಟ ಮತ್ತು ಆ ಮೃತಪಟ್ಟಂತ ಕುಟುಂಬಗಳಿಗೆ ಸಾಂತ್ವನ ಹೇಳ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಹಿಂದೂ ಸಂಘಟನೆಗಳ ಬಜರಂಗದಳ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾಡಿರ್ತಕ್ಕಂಥ ಈ ಹೋರಾಟ ಮುಂದಿನ ದಿನಗಳಲ್ಲಿ ಕುಟುಂಬಗಳ ಜೊತೆ ನಾವಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಮಾತನ್ನು ಮುಗಿಸ್ತೇವೆ. ಜೈ ಹಿಂದ್.